ಧರ್ಮಸ್ಥಳದಲ್ಲಿ ನಮ್ಮ ಗ್ರಾಮದಲ್ಲಿ ನಮ್ಮ ಸೌಜನ್ಯಗೆ ನ್ಯಾಯವನ್ನು ಸಿಗಬೇಕಾದರೆ ನಮ್ಮಂಥ ಪ್ರಾರ್ಥನೆ ಮಾಡ್ತಾ ಇದ್ದವರಿಗೆ ಎಲ್ಲಿ ಹೋದರೆ ಸತ್ಯ ಅವರು ನ್ಯಾಯವನ್ನು ಬೇಕಾಗಿದೆ, ನ್ಯಾಯವನ್ನು ಸಿಗಬೇಕಾಗಿದೆ. ಈ ಭಾರತದೊಳಗೆ ಹೆಣ್ಣು ಅನ್ನೋದು ಒಂದು ತಾಯಿ, ತಾಯಿ ಸಮಾನ. ತಾಯಿಗಿಂತ ಮಿಗಿಲಾದ ವಸ್ತು ಯಾವುದಿಲ್ಲ. ಹೆಣ್ಣು ಮಣ್ಣು ಉಣ್ಣು, ಹೆಣ್ಣು ಮಣ್ಣು ಉಣ್ಣು ಅಂದ್ರೆ ತಾಯಿಲಿಂದನೇ ಆಗೋದು ಯಾವುದಾಗಲಿ. ತಾಯಿ ಇಲ್ಲದೆ ಏನಾಗ್ತದೆ? ಆ ಭಗವಂತನ ಕೃಪೆಯಿಂದ, ಆ ಧರ್ಮಸ್ಥಳ ಮಹಿಮೆಯಿಂದ ಅವರಿಗೆ ಭಗವಂತನ ಕಡೆಗೆ ಆಶೀರ್ವಾದ ಆಗಿ ನ್ಯಾಯವನ್ನು ಸಿಗಬೇಕಾಗಿದಂತ ನಮಗೊಂದು ಪ್ರಾರ್ಥನೆ.
ಸೌಜನ್ಯ ಅವರಿಗೆ ಅವ್ರ ನ್ಯಾಯವನ್ನು ಸಿಗಬೇಕು, ನಮ್ಗೆ ಇಷ್ಟೇ ಪ್ರಾರ್ಥನೆಯನ್ನು ಮಾಡ್ತಿದ್ದೇವೆ. ಹಾಂ.
ಚಿಕ್ಕದ ಒಂದು ಎರಡು ಮಾತುಗಳು ಗುರು ಹಿರಿಯರಿಗೆ ಅನುಗ್ರಹವಾಗಿ ನಮಸ್ಕಾರಗಳನ್ನು ಮಾಡ್ತಾ ಇದ್ವಿ ಅಷ್ಟೇ. ನಿನ್ನ ನಾಮವು ಶಾಂತಿಧಾಮವು ಸೌಖ್ಯಧಾರಾಮ, ಆ ಜಯತು ಜಯ ವಿಠಲ. ನಿನ್ನ ನಾಮವು ಶಾಂತಿಧಾಮವು ಸೌಖ್ಯಧಾರಾಮ, ಆ ಜಯತು ಜಯ ವಿಠಲ. ಕನಸು ಮನಸ್ಸಿನ ಜೀವವು ನೀನೆ, ಅಂತರಾತ್ಮದ ಭಾವವು ನೀನೇ. ಕನಸು ಮನಸ್ಸಿನ ಜೀವವು ನೀನೆ, ಅಂತರಾತ್ಮದ ಭಾವವು ನೀನೇ. ಕರುಣಿಸಿ ಬಾರಯ್ಯ ದರ್ಶನ ತೋರಯ್ಯ, ಕರುಣಿಸಿ ಬಾರಯ್ಯ ದರ್ಶನ ತೋರಯ್ಯ, ನೀಯನ್ನ ಪಾಂಡುರಂಗ ಪಾಂಡುರಂಗ ಪಾಂಡುರಂಗಯ್ಯ. ಜಯತು ಜಯ ವಿಠಲ. ನಿನ್ನ ನಾಮವು ಶಾಂತಿಧಾಮವು ಸೌಖ್ಯಧಾರಾಮ, ಆ ಜಯತು ಜಯ ವಿಠಲ. ಪಾವನಾಂಗ ಪಂಡರಿನಾಥ, ಪಾವನಾಂಗ ಪಂಡರಿನಾಥ, ಪಾದ ಸೇವೆಯ ಪುಣ್ಯವು ಎನ್ನುತ್ತಾ. ಪಾವನಾಂಗ ಪಂಡರಿನಾಥ, ಪಾದ ಸೇವೆಯ ಪುಣ್ಯವು ಎನ್ನುತ್ತಾ, ಎಲ್ಲದು ನಿನ್ನದಯ್ಯ ಅನ್ಯವು ಇಲ್ಲವಯ್ಯ, ಎಲ್ಲದು ನಿನ್ನದಯ್ಯ ಅನ್ಯವು ಇಲ್ಲವಯ್ಯ, ನೀಯನ್ನ ಪಾಂಡುರಂಗ ಪಾಂಡುರಂಗ ತುಕಮನಯ್ಯ. ಜಯತು ಜಯ ವಿಠಲ. ನಿನ್ನ ನಾಮವು ಶಾಂತಿಧಾಮವು ಸೌಖ್ಯಧಾರಾಮ, ಆ ಜಯತು ಜಯ ವಿಠಲ, ಜಯತು ಜಯ ವಿಠಲ. ಭೋಲನಾಥ ಪಂಡರಿ ವಿಠಲ.